ಇವರು ಮಾತಕ್ಕರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡು, ಸಿದ್ದರಾಮಯ್ಯ ಪಾಪ ನನ್ನ ಹೆಸರು ಹೇಳದೆ ಅಂದ್ರೆ ಇವ್ರಿಗೆ ಜೀವನ ಊಟ ಊಟನೇ ಜೀರ್ಣ ಆಗಲ್ಲ. ನನ್ನ ಹೆಸರು ಹೇಳಿ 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 ಇವ್ರಿಗೆ ಪಾಪ ನನ್ನ ಹೆಸರು ಹೇಳಿ ಮಾಡಿ ಪಠಣೆ ಮಾಡಿ, ದಿನಾ ಪಠಣೆ ಮಾಡಿ, ನನ್ನ ಹೆಸರು ದಿನಾ ಪಠಣೆ ಮಾಡಿ, ದಿನಾ ಪಠಣೆ ಮಾಡಿ.
ಹಾ, ಪಾಪ ದುಡ್ಡು ಹೊಡ್ಕೊಂಡು ಹೊರಟೋದ್ರು, ದುಡ್ಡು ಹೊಲ್ಟೋ ಹೊಡ್ಕೊಂಡು ಹೊರಟೋದ್ರು. ಈಗ ಅಂತೆ ದುಡ್ಡು ಹೊಲ್ಟು ಮಾಡಿ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯ, ನಿಮ್ಗೆ ಮೋಕ್ಷ ಸಿಗುತ್ತೆ.
ಹೌದು,
ಗೂಳಿಹಟ್ಟಿ ಶೇಖರ್ ಯಾರ ಪಾರ್ಟಿ?
ನೀವೇ ಅಧಿಕಾರದಲ್ಲಿದ್ದೀರಾ,
B J P party, B J P party. ನಾಚಿಕೆ ಆಗಲ್ಲ ಇವ್ರಿಗೆ? ನಾಚಿಕೆ ಆಗಲ್ಲ? ಮಾನ ಮರ್ಯಾದೆ ಇದೆಯಾ ಇವರಿಗೆ? ಪಿ ಎಸ್ ಐ ಹಗರಣ ಯಾರ ಕಾಲದಲ್ಲಿ ಆಯ್ತು? ಯಾರು ಮುಖ್ಯಮಂತ್ರಿಗಳು? ಬಿ ಎಸ್ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ. ಮಿಸ್ಟರ್ ಯಡಿಯೂರಪ್ಪ ಅವ್ರು ಯಡಿಯೂರಪ್ಪನಿಗೂ ಓ ಅಂತ ಕೂಗ್ತೀರಿ, ಬಸವರಾಜ ಬೊಮ್ಮಾಯಿಗೂ ಓ ಅಂತ ಕೂಗ್ತೀರಿ. ನಾಚಿಕೆ ಆಗಲ್ಲ ನಿಮ್ಗೆ? ಪರಶುರಾಮ ಥೀಮ್ ಪಾರ್ಕ್ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ Basavaraj Bommai chief minister, Sunil Kumar M L C, Sunil Kumar ಮಂತ್ರಿ, ಸುನಿಲ್ ಕುಮಾರ್ ಮಂತ್ರಿ. ಹನ್ನೊಂದು ಕೋಟಿಗೂ ಹೆಚ್ಚು ಹಗರಣ ಆಗಿದೆ. ಬಗೆದಷ್ಟು ಬಿಜೆಪಿ, ಬಗೆದಷ್ಟು ಬಿಜೆಪಿ.
ಗೊತ್ತೈತೆ ನೀವು ಪಾರ್ಲಿಮೆಂಟ್ ಅಲ್ಲಿ
ಮಂತ್ರಿ ಆಗಿದ್ದವ್ರು ಯಾರು? ಹಗರಣ ನಡೆದಾಗ ಮಂತ್ರಿ ಆಗಿದ್ದಾರು ಮಿಸ್ಟರ್ ಬಸವರಾಜ ಬೊಮ್ಮಾಯಿ. ನಡೆದದ್ದು ಎಷ್ಟು ಹಗರಣದ ಮೊತ್ತ? ಹಗರಣದ ಮೊತ್ತ ಎಷ್ಟು ಗೊತ್ತಾ? ನಲವತ್ತೇಳು ಕೋಟಿ ಹದಿನಾರು ಲಕ್ಷ. ನಲವತ್ತೇಳು ಕೋಟಿ ಹದಿನಾರು ಲಕ್ಷ. ಬಸವರಾಜ ಬೊಮ್ಮಾಯಿ ರಾಜೀನಾಮೆ ಕೊಡ್ಲಿಲ್ಲ, ಯಡಿಯೂರಪ್ಪ ರಾಜೀನಾಮೆ ಕೊಡ್ಲಿಲ್ಲ.
ಕಡಿಮೆ ಕಡಿಮೆ ಹೊಡೆದಿದ್ದೀರಾ.
ಇವರು ಮಾತಕ್ಕರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡು, ಸಿದ್ದರಾಮಯ್ಯ ಪಾಪ ನನ್ನ ಹೆಸರು ಹೇಳದೆ ಅಂದ್ರೆ ಇವ್ರಿಗೆ ಜೀವನ ಊಟ ಊಟನೇ ಜೀರ್ಣ ಆಗಲ್ಲ. ನನ್ನ ಹೆಸರು ಹೇಳಿ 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 ಇವ್ರಿಗೆ ಪಾಪ ನನ್ನ ಹೆಸರು ಹೇಳಿ ಮಾಡಿ ಪಠಣೆ ಮಾಡಿ, ದಿನಾ ಪಠಣೆ ಮಾಡಿ, ನನ್ನ ಹೆಸರು ದಿನಾ ಪಠಣೆ ಮಾಡಿ, ದಿನಾ ಪಠಣೆ ಮಾಡಿ.
ಹಾ, ಪಾಪ ದುಡ್ಡು ಹೊಡ್ಕೊಂಡು ಹೊರಟೋದ್ರು, ದುಡ್ಡು ಹೊಲ್ಟೋ ಹೊಡ್ಕೊಂಡು ಹೊರಟೋದ್ರು. ಈಗ ಅಂತೆ ದುಡ್ಡು ಹೊಲ್ಟು ಮಾಡಿ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯ, ನಿಮ್ಗೆ ಮೋಕ್ಷ ಸಿಗುತ್ತೆ.
ಹೌದು, ಆ ಲೂಟಿ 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 ಮಾಡ್ಬಿಟ್ಟು ಸಿದ್ದರಾಮಯ್ಯ ಅಂತೆ.
ಭೋವಿ ಅಭಿವೃದ್ಧಿ ನಿಗಮ ಮಾನ್ಯ ಅಧ್ಯಕ್ಷರು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಡೆದಿರ್ತಕ್ಕಂಥ ಹಗರಣ ಇದು. ಇದರಲ್ಲಿ ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿದ್ರು, ಕೋಟಾ ಶ್ರೀನಿವಾಸ ಕನ್ಸರ್ನ್ ಮಿನಿಸ್ಟರ್.
ಸೈಟ್ ಬೇಕು ಸೈಟ್ ಬೇಕಂದ್ರೆ ಮೂಡಾಗ ಹೋಗಿ.
ಎಂಬತ್ತೇಳು ಕೋಟಿ ಹಗರಣ ಆಗಿದೆ. ಗೂಳಿಹಟ್ಟಿ ಶೇಖರ್ ಅವರು ನೂರು ಕೋಟಿಗೂ ಹೆಚ್ಚು ಹಗರಣ ಆಗಿದೆ ಅಂತ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಈ ಗೂಳಿಹಟ್ಟಿ ಶೇಖರ್ ಯಾರ ಪಾರ್ಟಿ?
ನೀವೇ ಅಧಿಕಾರದಲ್ಲಿದ್ದೀರಾ,
B J P party, B J P party. ನಾಚಿಕೆ ಆಗಲ್ಲ ಇವ್ರಿಗೆ? ನಾಚಿಕೆ ಆಗಲ್ಲ? ಮಾನ ಮರ್ಯಾದೆ ಇದೆಯಾ ಇವರಿಗೆ? ಎಂಬತ್ತೇಳು ಕೋಟಿ ಆಯ್ತಾ? ದೇವರಾಜ ಅರಸು ಟರ್ಮಿನಲ್ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಮುಖ್ಯಮಂತ್ರಿ ಆಗಿದ್ದವ್ರು ಯಾರು? Mister Basavaraj Bommai. Concern minister ಯಾರು? ಶ್ರೀರಾಮುಲು.
ಐವತ್ತು ಕೋಟಿಗೂ ಹೆಚ್ಚು ಹಗರಣ ಆಗಿದೆ. ನಿಗಮದ ಮಾಜಿ ಅಧ್ಯಕ್ಷ ಡಿ ಎಸ್ ವೀರಯ್ಯ ಎರಡು ಸಾರಿ ಬಿಜೆಪಿ ಎಂ ಎಲ್ ಸಿ ಆಗಿದ್ದವರು. ಮಿಸ್ಟರ್ ವೀರಯ್ಯ, ಮಿಸ್ಟರ್ ವೀರಯ್ಯ ಎರಡು ಸಾರಿ ಎಂ ಎಲ್ ಸಿ, ಹನ್ನೆರಡು ವರ್ಷ ಎಂ ಎಲ್ ಸಿ ಬಿಜೆಪಿ, ಈಗಲೂ ಬಿಜೆಪಿ ಪಾರ್ಟಿನಲ್ಲಿ ಇದ್ದಾರೆ. ಈಗಲೇ ಬಿಜೆಪಿ ಅವರು ಜೈಲಿಗೆ ಹೋಗಿದ್ದಾರೆ. ನಾಚಿಕೆ ಆಗಲ್ಲ ನಿಮಗೆ? ಮಾನ ಮರ್ಯಾದೆ ಇದೆಯಾ ಇವರಿಗೆ? ಆಮೇಲೆ M D Shankarappa, M D M D managing director Shankarappa ಅವರು ಅರೆಸ್ಟ್ ಆಗಿ ಜೈಲಿನಲ್ಲಿದ್ದಾರೆ.
ಲೋಟೆ ಲೋಟೆ
ಗಂಗಾ ಕಲ್ಯಾಣ ಯೋಜನೆ, ಅಂಬೇಡ್ಕರ್, ಬೋವಿ, ಆದಿಜಾಂಬವ ಮುಂತಾದ ನಿಗಮಗಳು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆಗ ಯಾರು ಮುಖ್ಯಮಂತ್ರಿ ಆಗಿದ್ದರು? Mister Yediyurappa and Basavaraj Bommai, Kota Srinivas Poojary concern minister. ನಾನೂರ ಮೂವತ್ತು ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ. ನಾನೂರ ಮೂವತ್ತು ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ. ಪ್ರವಾಸೋದ್ಯಮ ಇಲಾಖೆ ಇಪ್ಪತ್ತೊಂದು ಇಪ್ಪತ್ತೆರಡು Basavaraj Bommai chief minister, C P Yogeshwar concern minister, ಎರಡು ಕೋಟಿ ನಲವತ್ತೇಳು ಲಕ್ಷ ವ್ಯವಹಾರ ಆಗಿದೆ. ಕಿಯೋನಿಕ್ಸ್ ಹಗರಣ, ಕಿಯೋನಿಕ್ಸ್ ಹಗರಣ, ಕಿಯೋನಿಕ್ಸ್ ಹಗರಣ ಹತ್ತೊಂಬತ್ತು ಇಪ್ಪತ್ಮೂರು ಬಿ ಎಸ್ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳು, ಅಶ್ವಥ್ ನಾರಾಯಣ ಕನ್ಸರ್ನ್ ಮಿನಿಸ್ಟರ್, ಮೂರು ಸುಮಾರು ಐನೂರು ಕೋಟಿ ಹಗರಣ ಆಗಿದೆ. ಐನೂರು ಕೋಟಿ ಹಗರಣ ಆಗಿದೆ. ಆಗ ಸಿ ಎ ಜಿ ವರದಿನಲ್ಲಿ ಇದು ಉಲ್ಲೇಖ ಆಗಿದೆ. ಸಿ ಎ ಜಿ ವರದಿನಲ್ಲಿ ಇದು ಉಲ್ಲೇಖ ಆಗಿದೆ. ಐನೂರು ಕೋಟಿ ಹಗರಣ ಕಿಯೋನಿಕ್ಸ್ ನಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ, ಅಶ್ವಥ್ ನಾರಾಯಣ ಕನ್ಸರ್ನ್ ಮಿನಿಸ್ಟರ್. ಆಮೇಲೆ ಕೋವಿಡ್ ಹಗರಣ, ಕೋವಿಡ್ ಹಗರಣ ಇಪ್ಪತ್ತೊಂಬತ್ತರಿಂದ ಹತ್ತೊಂಬತ್ತು ಇಪ್ಪತ್ತರಿಂದ ಏಪ್ರಿಲ್ ಇಪ್ಪತ್ತ್ ಮೂರರವರೆಗೆ ಬಿ ಎಸ್ ಯಡಿಯೂರಪ್ಪ
ಹೇಳ್ರಿ, ನೀವು
ಅಲ್ಲ,
ಮುಖ್ಯಮಂತ್ರಿ, ಬಸವರಾಜ ಬೊಮ್ಮಾಯಿ
ಬಿಜೆಪಿ ಕಾಲದಲ್ಲಿ ಮಾಡ್ರೆ ನೀವು ತನಿಖೆ ಮಾಡ್ರಿ, ನಾವೇನ್ ಅದಕ್ಕೆ ಅಡ್ಡ ಬಂದಿದೀವಿ ಅಂತ ಕೇಳು.
ನೂರ ಎಂಬತ್ತೇಳು ಕೋಟಿ ನಿಲುವಳಿ ತಂದಿರೋದು ನಾವು.
ಮುಖ್ಯಮಂತ್ರಿ, K S K Sudhakar medical education minister, health minister Sriramulu ಹಾಗೂ ಇತರ ಮಂತ್ರಿಗಳು, ಅಧಿಕಾರಿಗಳು ಸೇರ್ಕೊಂಡು ಇದನ್ನು ಹಗರಣ ಮಾಡಿದ್ದಾರೆ.
ನೂರ ಎಂಬತ್ತೇಳು ಕೋಟಿ ಲೂಟಿ ಆಗಿರೋದ್ನ ನಿಲುವಳಿ ತಂದಿರೋದು. ಅದನ್ ಬಿಟ್ಟು ಊರೆಲ್ಲ ಸುತ್ತಿಸ್ತಾ ಇದ್ದೀರಾ, ಊರೆಲ್ಲ ಸುತ್ತಿಸ್ತಾ ಇದ್ದೀರಾ. ಫಸ್ಟ್ ಅದ್ರ ಲೂಟಿ ಹೊಡೆದಿರೋದು ಕಾಂಗ್ರೆಸ್ ಆಫೀಸ್ಗೆ ಎಷ್ಟು ಹೋಗಿದೆ ಕೇಳಿ, ಕಾಂಗ್ರೆಸ್ ಎಷ್ಟು ತಿಂದಿದ್ದಾರೆ ಹೇಳಿ, ಅದನ್ನ ಅದ್ರ ಬಿಡೋದು.
ಬಿಜೆಪಿಯ ಮಾನ್ಯ ಸದಸ್ಯರಾದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಲವತ್ತು ಸಾವಿರ ಕೋಟಿ
ಆ ಚುನಾವಣೆ ಎಲ್ಲೋಯ್ತು?
ನಲವತ್ತು ಸಾವಿರ ಕೋಟಿಗೂ ಹೆಚ್ಚು ಹಗರಣ ನಡೆದಿದೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಬಳ್ಳಾರಿ ಚುನಾವಣೆಗೆ
ಬಿಜೆಪಿ ಮತ್ತೊಬ್ಬ ಸದಸ್ಯರಾದಂಥ ಎಚ್ ವಿಶ್ವನಾಥ್ ಮತ್ತು ಗೂಳಿಹಟ್ಟಿ ಶೇಖರ್ ಅವರು ಭದ್ರಾ ಮೇಲ್ದಂಡೆ ಯೋಜನೆಯಡಿ ಇಪ್ಪತ್ತು ಸಾವಿರ ಕೋಟಿಗೂ ಹೆಚ್ಚು ಹಗರಣ ನಡೆದಿದೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯ ಪಾಲಾಯ್ತು, ಸಿದ್ದರಾಮಯ್ಯ ಪಾಲಾಯ್ತು, ಸಿದ್ದರಾಮಯ್ಯ ಪಾಲಾಯ್ತು,
ಈ ಕುರಿತು ಜಸ್ಟಿಸ್ ನಾಗಮೋಹನ್ ದಾಸ್ ಹಾಗೂ ಜಸ್ಟಿಸ್ ಜಾನ್ ಮೈಕೆಲ್ ಡಿ ಕುನ್ಹಾ ನೇತೃತ್ವದಲ್ಲಿ
ಸಿದ್ದರಾಮಯ್ಯ ಪಾಲಾಯ್ತು, ಸಿದ್ದರಾಮಯ್ಯ ಪಾಲಾಯ್ತು,
ತನಿಖೆ ನಡೀತಾ ಇದೆ.
ಸಿದ್ದರಾಮಯ್ಯ ಪಾಲಾಯ್ತು.
ನಿಮಗೆ ನ್ಯಾಯ ಸಿಗುತ್ತೆ, ನ್ಯಾಯ ಸಿಗುತ್ತೆ ನಿಮ್ಗೆ.
ವಿಚಾರ ಅಧಿಕಾರ.
ನಲವತ್ತು ಪರ್ಸೆಂಟ್ ಹಗರಣ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ನಡೀತಾ ಇದೆ, ಜುಡಿಷಿಯಲ್ ಕಮಿಷನ್ ಮಾಡಿದ್ದೀವಿ, ನಡೀತಾ ಇದೆ. ಆಮೇಲೆ ಪಿ ಎಸ್ ಐ ಹಗರಣ ಯಾರ ಕಾಲದಲ್ಲಿ ಆದದ್ದು?
ನೀನ್ ಹೇಳಪ್ಪ, ಎನ್ಕ್ವೈರಿ ಮಾಡು ಅಂತೇಳಿ ನಮ್ ಕಾಲದಲ್ಲಿ
ಪಿ ಎಸ್ I ಹಗರಣ ನಿಮ್ ಕಾಲದಲ್ಲಿ ಎಲ್ಲಿ ಅವರು ನಮ್ಮ ಪಿ ಎಸ್ ಐ ಹಗರಣ ಯಾರ ಕಾಲದಲ್ಲಿ ಆಯ್ತು?
ಅವನ್ ಏನ್ ಹೇಳ?
ಯಾರು ಮುಖ್ಯಮಂತ್ರಿಗಳು? ಬಿ ಎಸ್ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ. ಮಿಸ್ಟರ್ ಯಡಿಯೂರಪ್ಪ ಅವ್ರು ಯಡಿಯೂರಪ್ಪನಿಗೂ ಓ ಅಂತ ಕೂಗ್ತೀರಿ, ಬಸವರಾಜ ಬೊಮ್ಮಾಯಿಗೂ ಓ ಅಂತ ಕೂಗ್ತೀರಿ. ನಾಚಿಕೆ ಆಗಲ್ಲ ನಿಮ್ಗೆ? ಆಗ ಅವಧಿ ಮುಖ್ಯಮಂತ್ರಿ, ಕನ್ಸರ್ನ್ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೂರಾರು ಕೋಟಿ ಆಗ್ಬಿಡ್ತು. ಜಸ್ಟಿಸ್ ವೀರಪ್ಪ ಅವರು ವರದಿ ಕೊಟ್ಟಿದ್ದಾರೆ. ಪರಶುರಾಮ ಥೀಮ್ ಪಾರ್ಕ್ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ Basavaraj Bommai chief minister, Sunil Kumar M L C, Sunil Kumar ಮಂತ್ರಿ, ಸುನಿಲ್ ಕುಮಾರ್ ಮಂತ್ರಿ. ಹನ್ನೊಂದು ಕೋಟಿಗೂ ಹೆಚ್ಚು ಹಗರಣ ಆಗಿದೆ. ಹನ್ನೊಂದು ಕೋಟಿಗೂ ಹೆಚ್ಚು ಹಗರಣ ಆಗಿದೆ. ಅವರು ಮಾತಾಡ್ತಾರೆ. ಬಿಟ್ಕಾಯಿನ್ ಹಗರಣ, ಬಿಟ್ಕಾಯಿನ್ ಹಗರಣ ಇಪ್ಪತ್ತೊಂದು ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರವರೆಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ. ಬಸವರಾಜ ಬೊಮ್ಮಾಯಿ ಗೃಹ ಸಚಿವರಾಗಿದ್ರು. ರಾಜೀನಾಮೆ ಕೊಟ್ರ? ಇದ್ರೆ ಕೊಟ್ರ? ಸಾವಿರಾರು ಕೋಟಿ ರೂಪಾಯಿ ಹಗರಣ ಆಯಿತು. ಯಡಿಯೂರಪ್ಪ ಆಪ್ತ, ಯಡಿಯೂರಪ್ಪನವರ ಆಪ್ತ ಉಮೇಶ್ ಮತ್ತು ಅವರ ಮನೆಯಲ್ಲಿ ಸಿಕ್ಕಿದ್ದು ಯಡಿಯೂರಪ್ಪನವರ ಅಕ್ರಮ ಆಸ್ತಿ. ಯಡಿಯೂರಪ್ಪನವರ ಅಕ್ರಮ ಆಸ್ತಿ. ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಏಳ್ನೂರ ಐವತ್ತು ಕೋಟಿಗೂ ಹೆಚ್ಚು ಹಣ ಸಿಕ್ತು ಅಲ್ಲಿ. ಅದ್ರ ಮೇಲೆ ತನಿಖೆ ಮಾಡಲಿಲ್ಲ, ಸಿಬಿಐ ಬರ್ಲಿಲ್ಲ, ಸಿಬಿಐ ಬರ್ಲಿಲ್ಲ. ಆಗ ಡೈರೆಕ್ಟರೇಟ್, ಇಡಿ ಡೈರೆಕ್ಟರೇಟ್ ಬರಲಿಲ್ಲ, ಯಾವುದು ಬರಲಿಲ್ಲ. ಆಮೇಲೆ ಯಡಿಯೂರಪ್ಪ ಮತ್ತು ಕುಟುಂಬದ, ವಿಜಯೇಂದ್ರ ಕುಟುಂಬದ ಆದಾಯ ವಿರುದ್ಧ ಮೀರಿದ ಆಸ್ತಿ ಪ್ರಕರಣ ನೂರಾರು ಕೋಟಿ, ಅದರ ಮೇಲೆ ಏನು ತನಿಖೆ ಆಗಲಿಲ್ಲ. ಯಡಿಯೂರಪ್ಪನವರ ವಿರುದ್ಧ ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿದ್ದ ಈಶ್ವರಪ್ಪ ಅವರೇ ರಾಜ್ಯಪಾಲರಿಗೆ ದೂರು ಕೊಟ್ಟರು. ಮಿಸ್ಟರ್ ಈಶ್ವರಪ್ಪನೇ ದೂರು ಕೊಟ್ಟರು ತಗೊಂಡೋಗಿ ರಾಜ್ಯಪಾಲರಿಗೆ. ಬಿಜೆಪಿ ಸರ್ಕಾರದ ಅಬ್ಕಾರಿ ಸಚಿವರ ಹಗರಣದ ವಿರುದ್ಧ ರಾಜ್ಯಪಾಲರಿಗೆ ಪತ್ರ ಬರೆದಿದ್ರು.
ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ?
ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತರವರೆಗೆ ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿ, ಎಚ್ ನಾಗೇಶ್ ಕನ್ಸರ್ನ್ ಮಂತ್ರಿ, ನೂರಾರು ಕೋಟಿ ಹಗರಣ ಆಯಿತು.
ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ?
ಅಬ್ಕಾರಿ ಸಚಿವರನ್ನ ಬದಲಾವಣೆ ಮಾಡಿದ್ರು,
ಮೈಕ್ ಆನ್ ಆಯ್ತಲ್ಲ ಸರ್ ನಿಮ್ದು? ಇವಾಗ ಆಗೈತು.
ಬದಲಾವಣೆ ಮಾಡಿದ್ರು. ಆಮೇಲೆ ಕೆ ಕೆ ಆರ್ ಡಿ ಬಿನಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತು, ಹತ್ತೊಂಬತ್ತು ಇಪ್ಪತ್ತರಿಂದ ಏಪ್ರಿಲ್ ಇಪ್ಪತ್ತ್ ಮೂರವರೆಗೆ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಬಸವರಾಜ ಬೊಮ್ಮಾಯಿನವರು ಮುಖ್ಯಮಂತ್ರಿ, ಮುನಿರತ್ನ P ಮುನಿರತ್ನ ಮಂತ್ರಿ, concern ಮಿನಿಸ್ಟರ್, ಇನ್ನೂರು ಕೋಟಿಗೂ ಹೆಚ್ಚು.
ಮಾನ ಮರ್ಯಾದೆ ಇದೆಯಾ ಸಿದ್ದರಾಮಯ್ಯನವರೇ? ಸಿ ಬಿ I ಕೊಡಿ, ಸಿ ಬಿ I ಕೊಡಿ, ಸಿ ಬಿ I ಕೊಡಿ.
ದತ್ತಾತ್ರೇಯ ಪಾಟೀಲ್ ರೇವೂರು ನಿಗಮದ ಅಧ್ಯಕ್ಷರಾಗಿದ್ದಂಥ ಅವಧಿಯಲ್ಲಿ ಹಗರಣ ನಡೆದಿದೆ. ಆಗ ಸಿಬಿಐ ಆಗ್ಲಿಲ್ಲ, ಇಡಿ ಆಗ್ಲಿಲ್ಲ, ಇಡಿ ಆಗ್ಲಿಲ್ಲ. ಕಂದಾಯ ಇಲಾಖೆ ಹಗರಣ ಹತ್ತೊಂಬತ್ತು ಇಪ್ಪತ್ತರಿಂದ ಏಪ್ರಿಲ್ ಇಪ್ಪತ್ಮೂರು, ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ, ಆರ್ ಅಶೋಕ ಆರ್ ಅಶೋಕ್ ಮಂತ್ರಿ, ಕಂದಾಯ ಮಂತ್ರಿ, ಆರ್ ಅಶೋಕ್ ಕಂದಾಯ ಮಂತ್ರಿ, ಆರ್ ಅಶೋಕ್ ಕಂದಾಯ ಮಂತ್ರಿ.
ರಾಜೀನಾಮೆ ಕೊಡಿ, ಕೊಡಿ, ಕೊಡಿ ರಾಜೀನಾಮೆ ಕೊಡಿ, ಸಿಬಿಐಗೆ ಕೊಡಿ,
ಶೃಂಗೇರಿಯ sub registrar H S Basavaraj R Ashok ಕಂದಾಯ ಸಚಿವರಾಗಿದ್ದಾಗ ಅವರ ಆಪ್ತ ಸಹಾಯಕರು ಲಂಚ ಕೇಳಿದ್ದ ಪ್ರಕರಣ ಹಾಗೂ ಆರ್ ಅಶೋಕ್ ಅವರ ಮೇಲೆ ಭೂ ಆಕ್ರಮಕ್ಕೆ ಸಂಬಂಧಿಸಿದಂತೆ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿದೆ.
ಕೊಡಿ, ಲೂಟಿ ಲೂಟಿ
ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದ್ದರೂ ಚುನಾವಣಾ ಅಫಿಡವಿಟ್ನಲ್ಲಿ ಈ ಕ್ರಿಮಿನಲ್ ಕೇಸ್ ಕುರಿತು ಯಾವುದೇ ಮಾಹಿತಿ ಇಲ್ಲ.
ಸಿಬಿಐಗೆ ಕೊಡ್ರಿ,
ಸುಳ್ಳು ಹೇಳಿದ್ದಾರೆ, ಯಾವುದೇ ಮಾಹಿತಿ ಇಲ್ಲ,
ಕೊಡಿ ಕೊಡಿ, ಸಿಬಿಐ ಕೊಡಿ, ಸಿಬಿಐ ಕೊಡಿ.
ಸುಳ್ಳು ಹೇಳಿದ್ದಾರೆ. ಅಶೋಕ್ನವ್ರ ಮೇಲೆ ಇದು. ಕೃಷಿ ಇಲಾಖೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇಪ್ಪತ್ತೊಂದರಿಂದ ಇಪ್ಪತ್ಮೂರು, B C Patil concern minister concern minister ಕೃಷಿ ಸಚಿವರಾಗಿದ್ದ ಬಿ ಸಿ ಪಾಟೀಲ್ ಅವರು ಕೃಷಿ ಇಲಾಖೆಯ ನೌಕರರೇ ಲಂಚ ವಸೂಲಿ ಮಾಡುತ್ತಿದ್ದ ಕುರಿತು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದರು.
ಧಿಕಾರ ಧಿಕಾರ.
ಯಾರು ಬರೆದಿದ್ದರು? ಕೃಷಿ ಇಲಾಖೆ ಅಧಿಕಾರಿಗಳು ಬರೆದಿದ್ರು ಬಿ ಸಿ ಪಾಟೀಲ್ ವಿರುದ್ಧ. ಆಮೇಲೆ ಅಂಗನವಾಡಿಗಳಿಂದ ಗರ್ಭಿಣಿಯರು ಮತ್ತು ಮಕ್ಕಳಿಗೆ ಮಾತೃಪೂರ್ಣ ಯೋಜನೆಯಿಂದ ನೀಡಲಾಗ್ತಿದ್ದ ಮೊಟ್ಟೆ ಹಗರಣ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತು, ಯಡಿಯೂರಪ್ಪ ಮುಖ್ಯಮಂತ್ರಿ, ಶಶಿಕಲಾ ಜೊಲ್ಲೆ ಶಶಿಕಲಾ ಜೊಲ್ಲೆ ಕನ್ಸರ್ನ್ ಮಿನಿಸ್ಟರ್, ಗಂಗಾವತಿ ಶಾಸಕರಾಗಿದ್ದ ಪರಣ್ಣ ಮುನವಳ್ಳಿ ಕೂಡ ಭಾಗಿಯಾಗಿದ್ದರು. ಕೆಐಡಿಬಿ ಹಗರಣ ಎರಡ್ ಸಾವಿರದ ಹದಿನೆಂಟು ಎಂಟರಿಂದ ಹದಿಮೂರರವರೆಗೆ ಬಿ ಎಸ್ ಯಡಿಯೂರಪ್ಪ, ಜಗದೀಶ್ ಶೆಟ್ಟರ್, ಸದಾನಂದ ಗೌಡ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಮುರುಗೇಶ್ ನಿರಾಣಿ ಮುಂತಾದವರು ಭಾಗಿಯಾಗಿದ್ದ ಬೃಹತ್ ಹಗರಣ ಕಾಂಡದ ಬಿಸಿ ಇನ್ನೂ ಆರಿಲ್ಲ.
ಇನ್ನೊಂದು ಬಿ ಎಸ್ ಸಿಗೆ ಹೋಗೋದು ಬೇಡಲ್ಲ, ಹೇಳ್ಬಿಡ, ಅನೌನ್ಸ್ ಮಾಡ್ಬಿಡೋಣ.
ಗಣಿ ಹಗರಣ, ಬಿಡಿಎ ಮತ್ತು ಕೆಐಡಿಬಿ ಡಿನೋಟಿಫಿಕೇಶನ್ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಹಲವಾರು ಸಚಿವರುಗಳು ಜೈಲಿಗೆ ಹೋಗಿದ್ದಾರೆ. B S Yediyurappa, Jagadish Shettar, Sadananda Gowda ಮುಖ್ಯಮಂತ್ರಿಗಳು.
Redo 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 ರೀಡು ನಾನೂರು ಕೋಟಿ.
ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ನ ಬೃಹತ್ ಹಗರಣ, ಇದುವರೆಗೂ ಈ ಹಗರಣದಲ್ಲಿ ಬಡಜನರು ಸಾವಿರಾರು ಕೋಟಿ ಹಣವನ್ನು ದೋಚಿರುವ ಖದೀಮರನ್ನು ಇದುವರೆಗೂ I T, I D ಮತ್ತು ಸಿಬಿಐರವರು ಬಂಧಿಸುವ ಕೆಲಸ ಮಾಡಿಲ್ಲ.
ಅರ್ಕಾವತಿ ಅರ್ಕಾವತಿ ರೀಡು, ಅರ್ಕಾವತಿ ರೀಡು
ಜಯನಗರ ಬಸವನಗುಡಿಯ ಬೀದಿ ಬೀದಿಗಳಲ್ಲಿ ಬಸವನಗುಡಿಯ ಬೀದಿ ಬೀದಿಗಳಲ್ಲಿ ಕಳ್ಳರು ವಿಧಾನಸೌಧ ಪಾರ್ಲಿಮೆಂಟಿಗೂ ಆಯ್ಕೆಯಾಗಿ ಹೋಗಿದ್ದಾರೆಂದು ಮಾತನಾಡಿಕೊಳ್ಳುತ್ತಿದ್ದಾರೆ.
ಕೊಡಿ.
ಬಗೆದಷ್ಟು ಬಿಜೆಪಿ, ಬಗೆದಷ್ಟು ಬಿಜೆಪಿ, ಬಗೆದ ಇವು ಸುಮ್ಮನೆ ಶಾಂಪಲ್ಗಳು ನಾ ಹೇಳಿರೋದು, ಇನ್ನೂ ಬೇಕಾದಷ್ಟು ಇದ್ದಾವೆ ಹಗರಣಗಳು.
ರೀಡು ರೀಡು.
ಇನ್ನು ಬಗೆದಷ್ಟು ಬಿಜೆಪಿ ಅವಧಿಯ ಲೆಕ್ಕ ಹಾಕಲಾಗದಷ್ಟು ಹಗರಣಗಳು ಬಯಲಾಗುತ್ತಲೇ ಇವೆ. ಈ ಹಗರಣಗಳ ಕುರಿತು ವಿವಿಧ ತನಿಖೆಗಳು ನಡೆಯುತ್ತಿವೆ. ಭ್ರಷ್ಟರು ಹಾಗೂ ದುರುಳರು ಜೈಲಿಗೆ ಹೋಗುವ ದಿನಗಳು ದೂರವಿಲ್ಲ.
Arkavathi redo.
ಆಮೇಲೆ ಅನುಬಂಧ ಮೂರು ಅನುಬಂಧ ಮೂರು ನಮ್ಮ ಎಸ್ I T ಅವರು ಇದುವರೆಗೆ ಮುಟ್ಟುಗೋಲು ಹಾಕಿಕೊಂಡಿರುವ ಮೊತ್ತ ಹದಿನಾಲ್ಕು ಎರಡು ಇಪ್ಪತ್ನಾಲ್ಕರಂದು ಎಂಟು.